ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಗುಡಿ ಕ್ಷೇತ್ರ ಗ್ರಾಮದ ಪಿಕೆಪಿಎಸ್ ಆವರಣದಲ್ಲಿ ಕತ್ತಿ ಸಹೋದರರು ಹಾಗೂ ಜಾರಕಿಹೊಳಿ ರವರ ಬೆಂಬಲಿಗರ ಮಧ್ಯೆ ಗುಂಪು ಘರ್ಷಣೆ ಕುರಿತು ಸಭೆಯಲ್ಲಿ ಮಾತನಾಡಿದ ಶಾಸಕ ನಿಖಿಲ್ ಕತ್ತಿ. ವರದಿ ನಿರಂಜನ್ ಶಿರೂರ್, A nine news, Belagavi.
ಇಲ್ಲಿ ಇದು ಸ್ವಲ್ಪ ಗಲಾಟೆ ನಡೆಯೋ ಸಂದರ್ಭ ಇರೋದ್ರಿಂದ ಮುಂದೂಡ.
ಸರ್, ಇವಾಗ ಜನ ಎಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆಮೇಲೆ ಪೊಲೀಸರು ಲೇಟಾಗಿ ಬಂದಿದ್ದಾರೆ, ಕೆಲವೊಂದು ಗಾಡಿ ಜಖಂ ಆಗಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಪೊಲೀಸರು ಅವ್ರ ಕೆಲಸಕ್ಕೆ ಅವ್ರು ಬಂದಿದ್ದಾರೆ ಕರೆಕ್ಟಾಗಿ ಡ್ಯೂಟಿಗೆ. ಮತ್ತು ಇಲ್ಲಿ ಭಾಳ ಜನ ಲ್ಯಾಂಡ್ ಆರ್ಡರ್ ಸಮಸ್ಯೆ ಮಾಡೋರು ಇದ್ದೇ ಇರ್ತಾರೆ, ಮತ್ತು ಅವ್ರು ಬರ್ಬಾರ್ದು ಅವರೆಲ್ಲ ಜಖಮ್ ಹೆಂಗೆ ಆಗ್ತಾವ ಇಲ್ಲಿ?
ಕಾನೂನು ಸುವ್ಯವಸ್ಥೆ ತಾವ
ಅಲ್ಲ, ಪೊಲೀಸರು ಅದಾರಲ್ಲ, ಮತ್ತು ಮಾಡ್ತಾ ಇದಾರೆ ಮತ್ತು.
ಸರ್, ಅವ್ರಿಗೆ ಯಾವ್ದು ನೋಟಿಸ್ ಕೊಟ್ಟಿಲ್ಲ ಅಂತ ಅವ್ರಿಗೆ ಅವ್ರಿಗೆ ಹೇಳ್ತಾ ಇದಾರೆ ಪೊಲೀಸರು.
ನೀವು ಪೊಲೀಸರಿಗೆ ತಿಳಿಸುವಂತ ಕೆಲಸ ಮಾಡಿಲ್ಲ.
ಯಾವುದೇ ರೀತಿ ಮಾಹಿತಿ ಲಭ್ಯವಿಲ್ಲ ಅಂತ ನಮ್ಗೆ ಮಾಹಿತಿ
ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಜರುಗಬೇಕಾಗಿದ್ದ ಸಭೆಯ ಕೋರಂ ಕೋರಂ ಆಗಿಲ್ಲ, ಅದಕ್ಕೆ ಸಭೆಯನ್ನು ಮುಂದೂಡಲಾಗಿದೆ. ಮುಂದಿನ ಸಭೆ ದಿನಾಂಕವನ್ನು ನೋಟಿಸಿನ ಮೂಲಕ ತಿಳಿಸಲಾಗುತ್ತದೆ ಅಂತ ತಿಳಿಸಿದ್ದಾರೆ ಅವರು. ಆ ನಂತರ ನಾವು ಸೂಕ್ತ ಬಂದೋಬಸ್ತ್ ಕೊಟ್ಟು ಅದನ್ನೇನು ನಾವು ಇದು ಮಾಡಿಸ್ಕೊಡ್ತೀವಿ.
ಸರ್, ಇನ್ನೂ ಎಷ್ಟು ಎಷ್ಟು ಸೊಸೈಟಿ ಬಂದವ್ರಿ ಈಗ, ಅದಕ್ಕೂ ನೀವು ಬಂದೋಬಸ್ತ್ ಕೊಡ್ತೀರಿ?
ಅಲ್ಲಿ ಹೇಳ್ಯಾರ, ಡಿ ಸಿ ಅವ್ರು ಆರ್ಡರ್ ಮಾಡ್ಯಾರ ಇವತ್ತು. ಅವಶ್ಯ ಅನಿಸಿದಲ್ಲಿ ಸೂಕ್ತ ಬಂದೋಬಸ್ತ್ ಕೂಡ ಹೇಳಿದ್ದಾರೆ. ಅದ್ರ ಪ್ರಕಾರ ಎಲ್ಲ ಕಡೆ
ಸರ್, ತಾವು ಇವತ್ತು ನಡೆದಂಥ ಘಟನೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಗಾಡಿಗಳೆಲ್ಲ ಜಖಮ್ ಆಗಿದಾವೆ ಸರ್, ಅದಕ್ಕೇನು ತಾವು ಏನು ಹೇಳ್ತೀರಿ?
ಪೊಲೀಸರು ನೋಡ್ತಾರೆ, ಅವ್ರು ಪೊಲೀಸರು ಅದ್ರ ಬಗ್ಗೆ ವಿಚಾರಣೆ ಮಾಡ್ತಾರೆ.
ಕಲಬುರಗಿ ಹತ್ರ P K P S board meeting ಆಗ್ಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಖಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಅನ್ನ ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್- ಈ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರ ನಮ್ಮ ಜನನು ಕೈಯಾಗ ತೋದೈತಿ. ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದವು.
ಗ್ರಾಮೀಣ ಜನ ಬಿಟ್ಟು, ಸದಸ್ಯರು ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ರು ಅಂತ ಗಲಾಟೆಗಳು.
ಅಲ್ಲ, ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ. ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲರೂ ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ. ಮದೇಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರ ಹೆಂಗ್ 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 ಡೆಮೋಕ್ರಸಿ ನಡೆಯುತ್ತೆ?
ಇಷ್ಟೆಲ್ಲ ಗಲಾಟೆ ಆಗತ್ತೆ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ
ಈ ಮಾತ್ ಈ ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ಹೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು ಎಮ್ ಎಲ್ ಎ ಅದಾರ, ಏನ್ ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವು. D C, A C, S P, D S P. ನಿನ್ನೆ ನೀವು ಬಂದಾಗ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ. ಯಾರು ಜವಾಬ್ದಾರಿ ತೊಗೊಳಕ್ತಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ. ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಆಳ್ತಾರ.
ಶಾಸಕರು ಶಾಸಕರ ಮಾತುಗಳು
ಅಲ್ಲ, ಇದು ಬಿಜೆಪಿ ಶಾಸಕರಿಗೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರ.
ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರೆ ಅವ್ರು ಇಮಿಡಿಯೇಟ್ ನೋಡ್ತಾರೆ, ಅವ್ರು ಬಂದು ವಿಚಾರ ಮಾಡಿ ಕೊಡ್ತಾರೆ. ಮಾಡ್ತಾರೆ. ನೀವು ಏನಿಲ್ಲ, ಸುಮ್ಮನೆ ಇದ್ರೆ ಅವ್ರಿಗೆ ಏನು ಗೊತ್ತಾಗುತ್ತೆ ಸಮಸ್ಯೆ ಅಂತ? ಹೌದಲ್ರಿ?